ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಇನ್ನೇನು ಚಳಿ ಹೆಚ್ಚಾಗ್ತಾ ಇದೆ, ಏನಾದ್ರು ಬಿಸಿಯಾಗಿ ತಿನ್ನಬೇಕು, ಖಾರವಾಗಿ ತಿನ್ನಬೇಕು, ರುಚಿಯಾಗಿ ತಿನ್ನಬೇಕು ಅಂತ ಮನಸ್ಸು ಬಯಸುತ್ತೆ. ಅದರಲ್ಲಂತೂ ಈ ವೆದರ್ಗೆ ಬಿಸಿಬೇಳೆ ಬಾತ್ ಇದ್ಬಿಟ್ರಂತೂ ಆಹಾ, ಅದರ ಮಜಾನೇ ಬೇರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬಹಳ ರುಚಿಯಾಗಿರ್ತಕ್ಕಂಥ, ಎಲ್ಲದಕ್ಕಿಂತ ಮುಖ್ಯವಾಗಿ ಸರಿಸುಮಾರು ಏನಿಲ್ಲ ಅಂದರೂ ಇಪ್ಪತ್ತೆಂಟು ಬಗೆಯ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಗೋಧಿ ನುಚ್ಚಿನ ಬಿಸಿಬೇಳೆ ಬಾತನ್ನು ತಯಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಅಷ್ಟೊಂದು ಪದಾರ್ಥಗಳನ್ನ ಉಪಯೋಗಿಸಿ ಮಾಡಿದ್ರೂ ಸಹ ರುಚಿನಲ್ಲಿ ಒಂದು ಚೂರು ಏರುಪೇರಾಗ್ದಿರಾ ಬಹಳ ಸೊಗಸಾದ ರುಚಿನ ಯಾವ ರೀತಿ ಪಡಿಬೋದು ಅಂತ ನೀವು ತಿಳ್ಕೊಬೇಕು, ಕಲಿಬೇಕು ಅಂದರೆ ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗಿರ್ ಬನ್ನಿ, ಈಗ ಗೋಧಿ ನುಚ್ಚಿನ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಶುರು ಮಾಡೋಣ. ಈಗ ಇಲ್ಲಿ ಮೊದಲಿಗೆ ಒಂದು ಬಾಂಡಿನ ಬಿಸಿ ಮಾಡ್ಕೊಂಡಿದ್ದೀವಿ. ಬಿಸಿಯಾದಂಥ ಬಾಂಡ್ಲಿಗೆ ಅರ್ಧ ಕಪ್ ಅಳತೆಯ ಗೋಧಿ ನುಚ್ಚನ್ನು ಹಾಕಿ ಸರಿಸುಮಾರು ನಾಲ್ಕರಿಂದ ಐದು ನಿಮಿಷ ಈ ಒಂದು ಗೋಧಿ ನುಚ್ಚನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಹುರ್ಕೋಬೇಕಾಗತ್ತೆ. ಈ ಒಂದು ಗೋಧಿ ನುಚ್ಚನ್ನು ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ಳೋದು ಸೂಕ್ತ. ಡಯಟ್ ಮಾಡೋರಿಗೆ ಮತ್ತು ಡಯಾಬಿಟಿಸ್ ಇರೋರಿಗೆ ಈ ಒಂದು ರೆಸಿಪಿ ವರದಾನ ಅಂತಲೇ ಹೇಳ್ಬೋದು. ಯಾಕೆಂದರೆ ಅನೇಕ ಬಗೆಯಾದಂಥ ತರಕಾರಿಯನ್ನು ಉಪಯೋಗಿಸಿ ಮಾಡ್ತಾ ಇರೋದ್ರಿಂದ ಆರೋಗ್ಯಕ್ಕೂ ಬಹಳ ಉತ್ತಮ, ಬಾಯಿಗೂ ರುಚಿಯಾಗಿರುತ್ತೆ. ಈಗಿಲ್ಲಿ ಗೋಧಿ ನುಚ್ಚನ್ನು ನಾಲ್ಕರಿಂದ ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಹುರಿದಾಯಿತು. ಚೆನ್ನಾಗಿ ಹುರಿದಂಥ ಈ ಒಂದು ಗೋಧಿ ನುಚ್ಚನ್ನೀಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಹುರಿದಂಥ ಗೋಧಿ ನುಚ್ಚನ್ನು ಬಟ್ಲಿಗೆ ಹಾಕಿದ ನಂತರ ಈಗ ಈಗ ತಾವು ನೋಡ್ತಾ ಇರ್ಬೋದು, ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸಿನಕಾಯಿನ ಬಿಸಿಯಾಗಿರ್ತಕ್ಕಂಥ ಬಾಣಲಿಗೆ ಹಾಕಿ ಲೋ ಅಥವಾ ಮೀಡಿಯಂ ಫ್ಲೇಮಲ್ಲಿ ಕಂಪ್ಲೀಟಾಗಿ ಗರಿಗರಿ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಕೆಲವೊಮ್ಮೆ ಮೆಣಸಿನ್ಕಾಯಿ ಸಾಫ್ಟ್ ಇರುತ್ತೆ, ನೋಡ್ಕೊಳ್ಳಿ, ಕಂಪ್ಲೀಟಾಗಿ ಗರಿಗರಿ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ. ಸರಿಸುಮಾರು ಐದು ನಿಮಿಷಕ್ಕೂ ಹೆಚ್ಚು ಕಾಲ ಈ ಒಂದು ಮೆಣಸಿನ್ಕಾಯಿನ ಈ ಒಂದು ಹದಕ್ಕೆ ಹುರ್ಕೊಂಡಿದ್ದೀವಿ. ತಾವು ನೋಡ್ತಾ ಇರ್ಬೋದು ಗರಿಗರಿಯಾಗಿ ಯಾವ ರೀತಿಯಾಗಿ ಹುರಿದಾದ ನಂತರ ಸೌಂಡ್ ಬರ್ತಾ ಇದೆ ಅಂಥೇಳಿ. ಈ ಒಂದು ಹದದವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈ ಮೆಣಸಿನ್ಕಾಯಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನುಣ್ಣಿಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಕ್ರಿಸ್ಪಿಯಾಗಿ ಹುರ್ಕೋಬೇಕು ಅಂತ ಹೇಳಿದ್ದು. ನಂತರ ಈಗ ಮೆಣಸಿನ್ಕಾಯಿ ಹುರಿದು ಬಿಸಿಯಾಗಿರ್ತಕ್ಕಂಥ ಬಾಣಲಿಗೆನೆ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನಷ್ಟು ಧನಿಯಾಕಾಳನ್ನು ಸಹ ಹಾಕಿ, ಹಾಗೆ ಮಸಾಲೆ ಪದಾರ್ಥಗಳಾದಂಥ ಚಕ್ಕೆ, ಲವಂಗ, ಏಲಕ್ಕಿ, ಜಾಕಾಯಿ ಮತ್ತು ಸ್ಟಾರ್ ಮಸಾಲ ಹೂವನ್ನು ಹಾಕ್ತಾಯಿದ್ದೀವಿ. ಈಗ ಬಾಣಲಿಗೆ ಹಾಕ್ತಂಥ ಎಲ್ಲ ಪದಾರ್ಥನೂ ಲೋ ಫ್ಲೇಮಲ್ಲೇ ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಹುರಿಬೇಕು. ಪದಾರ್ಥಗಳನ್ನ ಹೆಚ್ಚು ಅಂದರೆ ಹೈ ಫ್ಲೇಮಲ್ಲಿ ಹುರಿಯೋದಕ್ಕೆ ಹೋಗಬಾರ್ದು, ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಂಡ್ರೆ ಉತ್ತಮ. ಏನಾದ್ರು ಪದಾರ್ಥಗಳು ಸೀದೋಗ್ಬಿಟ್ರೆ ನೀವು ತಯಾರು ಮಾಡ್ತಾ ಇರ್ತಕ್ಕಂಥ ಬಿಸಿಬೇಳೆ ಬಾತಿನ ರುಚಿ ಏರುಪೇರಾಗ್ಬಿಡುತ್ತೆ. ಹೀಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಎಲ್ಲ ಒಂದು ಪದಾರ್ಥಗಳು ಚೆನ್ನಾಗಿ ಹುರಿದಾಗಿದೆ, ಬಣ್ಣನೂ ಸಹ ಬದಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಅರ್ಧ ಟೀ ಸ್ಪೂನಷ್ಟು ಗಸಗಸೆನ ಹಾಕಿ ಹಾಗೆ ಚಿಟಿಕೆಯಷ್ಟು ಹಿಂಗನ್ನು ಸಹ ಹಾಕಿ ಒಂದು ಮೂವತ್ತು ಸೆಕೆಂಡು ಈ ಪದಾರ್ಥಗಳ ಜೊತೆ ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿಯಾಗಿ ಮೂವತ್ತು ಸೆಕೆಂಡ್ ಇದನ್ನೆಲ್ಲ ಬೆರೆಸಿ ಬಿಸಿ ಮಾಡಿದ ನಂತರ ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹುರಿದಂಥ ಪದಾರ್ಥನೆಲ್ಲ ಮತ್ತೊಂದು ಬೌಲ್ಗೆ ಹಾಕಬೇಕಾಗತ್ತೆ. ಯಾಕೆಂದರೆ ನಾವು ಏನೇ ಒಂದು ಪದಾರ್ಥ ಹುರಿದ್ರೂ ಅದನ್ನು ಪುಡಿ ಮಾಡ್ಕೋಬೇಕಾಗಿರೋದ್ರಿಂದ ಕಂಪ್ಲೀಟಾಗಿ ತಣ್ಣಗಾದ ನಂತರನೇ ಪುಡಿ ಮಾಡ್ಕೋಬೇಕು. ಎಲ್ಲ ಪದಾರ್ಥಗಳು ತಣ್ಣಗಾಗ್ತಕ್ಕಂಥ ಈ ಒಂದು ಸಮಯದಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟಿದ್ದೀವಿ. ಈಗ ಕುಕ್ಕರ್ಗೆ ಆಗಲೇ ಚೆನ್ನಾಗಿ ಹುರಿದಂಥ ಅರ್ಧ ಕಪ್ ಅಳತೆಯ ಗೋಧಿ ನುಚ್ಚನ್ನು ಹಾಕ್ಕೊಳ್ತಾ ಇದ್ದೀವಿ. ಜೊತೆಗೆ ಅರ್ಧ ಕಪ್ ಅಳತೆಯ ತೊಗರಿ ಬೇಳೆನ ನೀಟಾಗಿ ಎರಡು ಬಾರಿ ತೊಳೆದು ತದನಂತರ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಈಗ ಈಗ ತರಕಾರಿಗಳಾದಂಥ ಹುರುಳಿಕಾಯಿ ಐದರಿಂದ ಆರು, ಹಾಗೆ ಒಂದು ನೌಕೋಲು, ಜೊತೆಗೆ ತಾವಿಲ್ಲಿ ನೋಡ್ತಾ ಇರ್ಬೋದು ಒಂದು ಕ್ಯಾರೆಟನ್ನು ಈ ಒಂದು ಹದಕ್ಕೆ ಕಟ್ ಮಾಡಿ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಈ ಪದಾರ್ಥಗಳನ್ನೆಲ್ಲ ಸೇರಿಸಾದ ನಂತರ ಈಗ ನಾಲ್ಕು ಕಪ್ ಅಳತೆಯ ನೀರನ್ನು ಹಾಕ್ಕೋಬೇಕಾಗತ್ತೆ. ಈಗ ಎಲ್ಲ ಪದಾರ್ಥಗಳು ಬೆರೆಯೋ ಹಾಗೆ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಮೂರು ವಿಸಲ್ ಬರೋವರೆಗೂ ಕೂಗಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಹೀಗಿಲ್ಲಿ ಕುಕ್ಕರು ಮೂರು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರು ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಮೊದಲೇ ಹುರಿದಿಟ್ಟಂಥ ಎಲ್ಲ ಪದಾರ್ಥಗಳನ್ನು ಈಗ ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಹುರಿದಂಥ ಪದಾರ್ಥಗಳನ್ನ ಪುಡಿ ಮಾಡೋದಕ್ಕೋಸ್ಕರ ಈಗ ಇಲ್ಲೊಂದು ಮಿಕ್ಸಿ ಜಾರ್ಗೆ ಮೊದಲಿಗೆ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಹುರಿದಂಥ ಕಡಲೆಬೇಳೆ, ಉದ್ದಿನಬೇಳೆ, ಮಿಕ್ಕೆಲ್ಲ ಪದಾರ್ಥ ಮತ್ತು ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಹಾಕಿ ಈಗ ಇದನ್ನು ಬಹಳ ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು ಹುರಿದಂಥ ಎಲ್ಲ ಪದಾರ್ಥನೂ ಈ ಒಂದು ಅದಕ್ಕೆ ನುಣ್ಣಗೆ ಪುಡಿ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಬಿಸಿಬೇಳೆ ಬಾತಿನ ಪುಡಿ ಅಂತಲೇ ಹೇಳ್ಬೋದು, ಎಷ್ಟು ಸೊಗಸಾಗಿ ಬಣ್ಣ ಮೂಡಿ ಬಂದಿದೆ ಅಂತ. ಜೊತೆಗೆ ಇಲ್ಲಿ ಕುಕ್ಕರು ಸಹ ತಣ್ಣಗಾಗಿದೆ. ಮೂರು ವಿಸಲ್ಲು ಕೂಗಿಸಿ ಎಲ್ಲನೂ ಚೆನ್ನಾಗಿ ಬೇಯಿಸಿದ್ವಿ. ಜೊತೆಗೆ ತರಕಾರಿ ಮತ್ತು ಗೋಧಿ ನುಚ್ಚೆಲ್ಲ ಭಾಳ ಸೊಗಸಾಗಿ ಬೆಂದಿದೆ. ಬಿಸಿ ಇರಬೇಕಾದ್ರೆ ಈ ರೀತಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿಬೇಳೆ ಬಾತ್ ಅಂದಮೇಲೆ ಸ್ವಲ್ಪ ತೆಳ್ಳಗೆ ಇರಬೇಕು, ತೀರಾ ಗಟ್ಟಿ ಆಗಬಾರ್ದು. ಒಗ್ಗರಣೆ ಮಾಡಿ ತದನಂತರ ಹದ ನೋಡಿಕೊಂಡು ಬೇಕಿದ್ದರೆ ಹೆಚ್ಚು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನಂತರ ನಾವೀಗ ಬಿಸಿಬೇಳೆ ಬಾತ್ ಬೇಕಾದಂಥ ಒಗ್ಗರಣೆಯನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೂ ಮೊದಲು ತಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಹತ್ತು ನಿಮಿಷ ನೀರನ್ನು ನೆನೆ ಹಾಕಿದ್ವಿ. ಈಗ ಈ ಒಂದು ಹುಣಸೆಹಣ್ಣನ್ನು ಚೆನ್ನಾಗಿ ಕಿವುಚಿ ಮೊದಲೇ ಹುಣಸೆಹಣ್ಣಿನ ನೀರನ್ನ ಸಿದ್ಧ ಮಾಡಿಟ್ಕೋಬೇಕಾಗತ್ತೆ. ಈ ರೀತಿಯಾಗಿ ಹುಣಸೆ ಹಣ್ಣಿನ ನೀರನ್ನು ಸಿದ್ಧ ಮಾಡಿದ ನಂತರ ಈಗ ಈಗಿಲ್ಲಿ ಒಂದು ಬಾಂಡಿನ ಬಿಸಿ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಬಿಸಿಯಾದಂಥ ಬಾಣಲಿಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗುತ್ತೆ.
ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಈ ರೀತಿ ಸಾಸಿವೆನೂ ಸಿಡಿದಾದ ನಂತರ ಎಂಟರಿಂದ ಹತ್ತು ಗೋಡಂಬಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇನ್ನು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಈಗ ಒಂದು ಮೂವತ್ತು ಸೆಕೆಂಡು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಈ ಪದಾರ್ಥನೆಲ್ಲ ಮೂವತ್ತು ಸೆಕೆಂಡು ಹುರಿದಾಯಿತು. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು ಎಂಟರಿಂದ ಹತ್ತು ಸಾಂಬಾರ್ ಈರುಳ್ಳಿನ ಬಳಸ್ತಾ ಇದ್ದೀವಿ. ಈಗ ಇದನ್ನು ಒಂದು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಒಂದು ಬಿಸಿಬೇಳೆಬಾತ್ ಮಾಡೋದಕ್ಕೆ ಪದಾರ್ಥಗಳು ಸ್ವಲ್ಪ ಹೆಚ್ಚೇ ಬೇಕು, ಜೊತೆಗೆ ಸ್ವಲ್ಪ ಸಮಯನೂ ಸಹ ಹೆಚ್ಚು ತಗೊಳ್ಳುತ್ತೆ. ಆದರೆ ಒಂದಂತೂ ಹೇಳ್ತೀನಿ, ಇಷ್ಟು ಸಮಯನ ನೀವು ಸ್ಪೆಂಡ್ ಮಾಡಿ ಇಷ್ಟು ಪದಾರ್ಥಗಳನ್ನ ಯೂಸ್ ಮಾಡಿ ಈ ಒಂದು ಬಿಸಿಬೇಳೆಬಾತ್ ಏನಾದ್ರು ಮಾಡಿ ತಿಂದರೆ ಖಂಡಿತ ಅದ್ಭುತವಾದಂಥ ರುಚಿ, ಲೈಫಲ್ಲೇ ಮರೆಯೋಕ್ಕಾಗದೇ ಇರತಕ್ಕಂಥ ರುಚಿನ ನೀವೇ ನಿಮ್ಮ ಕೈಯಾರ ಪಡಿಬೋದು ಅನ್ನೋದರಲ್ಲಿ ಸಂದೇಹನೇ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಮ್ಮೆ ಏನಾದ್ರು ಈ ಬಿಸಿಬೇಳೆಬಾತ್ ಮಾಡಿದ್ರೆ ಪದೇ ಪದೇ ವಿಶೇಷ ದಿನಗಳಲ್ಲಿ ಮಾಡೇ ಮಾಡ್ತೀರಾ. ನೋಡಿ, ಮಾತಾಡ್ತಾ ಮಾತಾಡ್ತಾ ಈರುಳ್ಳಿನೂ ಸಹ ಫ್ರೈ ಮಾಡಾಯಿತು. ಈ ರೀತಿ ಈರುಳ್ಳಿನ ಫ್ರೈ ಮಾಡಿದ ನಂತರ ಈಗ ಎರಡು ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ತುರಿನ ಬಳಸ್ತಾ ಇದ್ದೀವಿ. ಈಗ ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಒಣಕೊಬ್ಬರಿ ತುರಿನೂ ಸಹ ಫ್ರೈ ಮಾಡಿದ ನಂತರ ಬಹಳ ತಾಜಾತನದಿಂದ ಕೂಡಿರ್ತಕ್ಕಂಥ ಒಂದು ಕ್ಯಾಪ್ಸಿಕಮ್ನ ಹಾಕಿ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಅಥವಾ ಈ ಮಿಕ್ಕೆಲ್ಲ ಪದಾರ್ಥಗಳ ಜೊತೆ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಈ ಒಂದು ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗಿಲ್ಲಿ ಕ್ಯಾಪ್ಸಿಕಮನ್ನು ಸಹ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಟೊಮೊಟೊ ಹಣ್ಣನ್ನು ಈ ಒಂದು ಹದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೀವಿ. ಈಗ ಟೊಮೊಟೊ ಹಣ್ಣನ್ನು ಸಹ ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಟೊಮೊಟೊ ಹಣ್ಣನ್ನು ಸಹ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ರೀತಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿದ ನಂತರ ಮೊದಲೇ ಮಸಾಲ ಪದಾರ್ಥಗಳನ್ನ ಹುರಿದು ನುಣ್ಣಗೆ ಪುಡಿ ಮಾಡಿದಂಥ ಬಿಸಿಬೇಳೆ ಬಾತ್ನ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಈಗ ಈ ಪುಡಿನೂ ಸಹ ಒಂದು ನಿಮಿಷ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ಮಸಾಲ ಪುಡಿನ ಹಾಕಿ ಬಿಸಿ ಮಾಡ್ತಾಯಿದ್ರೆ ಆ ಒಂದು ಬಿಸಿಬೇಳೆ ಬಾತ್ನ ತಾಜಾತನದ ಸುವಾಸನೆ ಇದೆಯಲ್ಲ, ಮೂಡೋದಕ್ಕೆ ಶುರು ಆಗುತ್ತೆ. ಈಗ ಈ ರೀತಿ ಮಸಾಲ ಪುಡಿನೂ ಸಹ ಮಿಕ್ಸ್ ಮಾಡಿದ ನಂತರ ಮೊದಲೇ ನೀಟಾಗಿ ಕಿವುಚಿಟ್ಟಂತಹ ಹುಣಸೆ ಹಣ್ಣಿನ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ.
ಹುಳಿಗೇನೋ ಹುಣಸೆ ಹಣ್ಣಿನ ನೀರನ್ನು ಹಾಕಾಯಿತು. ಈಗ ರುಚಿಗೆ ಒಂದು ಟೀ ಸ್ಪೂನ್ ಅಳತೆಯ ಬೆಲ್ಲನ ಹಾಕ್ಕೊಳ್ತಾ ಇದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ರುಚಿಗೆ ತಕ್ಕಷ್ಟು ಉಪ್ಪು, ಸರಿಸುಮಾರು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಬಳಸ್ತಾ ಇದ್ದೀವಿ. ಉಪ್ಪು ತಮ್ಮ ಇಚ್ಛಾನುಸಾರ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕಾಗತ್ತೆ. ಈಗ ಈ ಎಲ್ಲ ಪದಾರ್ಥನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸಿದಂಥ ಗೋಧಿ ನುಚ್ಚು ಮತ್ತು ತರಕಾರಿನ ಬಾಣಲಿಗೆ ಹಾಕ್ಕೋಬೇಕಾಗತ್ತೆ. ನೀವು ಬೇಕಾದ್ರೆ ಬಾಣಲಿಗೆ ಬೇಕಾದ್ರೂ ಹಾಕ್ಬೋದು, ಅಥವಾ ಬಾಣಲಿಲಿರ್ತಕ್ಕಂಥ ಪದಾರ್ಥನ ಕುಕ್ಕರ್ಗೆ ಹಾಕಬೇಕಾದ್ರೂ ಮಿಕ್ಸ್ ಮಾಡಿ ಬಿಸಿ ಮಾಡ್ಕೋಬೋದು. ಈ ರೀತಿಯಾಗಿ ಬೆಂದಂಥ ತರಕಾರಿ ಮತ್ತು ಗೋಧಿ ನುಚ್ಚನ್ನು ಬಾಣಲಿಗೆ ಹಾಕಾದ ನಂತರ ಒಂದು ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಈ ರೀತಿ ನೀರನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರು, ಬೆಂದಂಥ ಗೋಧಿ ನುಚ್ಚು ಹಾಗೆ ಬಾಣಲಿ ಹುರಿದಂಥ ಎಲ್ಲ ಮಸಾಲ ಪದಾರ್ಥ ಎಲ್ಲ ಚೆನ್ನಾಗಿ ಬೆರಿಬೇಕು. ಈ ರೀತಿ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಬಣ್ಣದಲ್ಲೇ ಗೊತ್ತಾಗ್ಬಿಡುತ್ತೆ ಈ ಒಂದು ಬಿಸಿಬೇಳೆ ಬಾತಿನ ರುಚಿ ಎಂಥದ್ದು ಅಂತ. ಕೆಲವರು ಬಣ್ಣದಲ್ಲಿ ರುಚಿನ ಕಂಡುಹಿಡಿತಾರೆ, ಕೆಲವರು ಹಾಕಿರ್ತಕ್ಕಂಥ ಪದಾರ್ಥಗಳಿಂದ ರುಚಿನ ಕಂಡುಹಿಡಿತಾರೆ. ಒಂದಂತೂ ನಿಜ, ಈ ರೀತಿಯಾದಂಥ ಬಿಸಿಬೇಳೆ ಬಾತ್ ಒಮ್ಮೆ ಮಾಡಿದಾಗ ಒಮ್ಮೆಗೆ ಯಾರೂ ಸಮಾಧಾನ ಆಗಲ್ಲ, ಎರಡನೇ ಸರಿ ಬಡಿಸ್ಕೊಂಡೇ ಬಡಿಸ್ಕೊಳ್ತಾರೆ, ಅದಂತೂ ಗ್ಯಾರಂಟಿ. ಈಗ ಇಲ್ಲಿ ಒಂದು ಕಪ್ ನೀರನ್ನು ಹಾಕಿರೋದ್ರಿಂದ ಮತ್ತು ಎಲ್ಲ ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ಒಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಕುದಿಸ್ಬೇಕಾದ್ರೆ ಒಂದು ಲಿಡ್ಡನ್ನು ಮುಚ್ಚಿ ಕುದಿಸೋದನ್ನು ಮರಿಬೇಡಿ. ಐದು ನಿಮಿಷ ಚೆನ್ನಾಗಿ ಕುದ್ದಾದ ನಂತರ ಕಂಪ್ಲೀಟಾಗಿ ಯಾವ ರೀತಿಯಾಗಿ ಬಿಸಿಬೇಳೆಬಾತು ಬಿಸಿ ಬಿಸಿಯಾಗಿ ತಯಾರಾಗಿರುತ್ತೆ ಅಂತ ನೋಡೋಣಂತೆ. ಈಗಿಲ್ಲಿ ಐದು ನಿಮಿಷ ಬಿಸಿಬೇಳೆಬಾತನ್ನು ಚೆನ್ನಾಗಿ ಬಿಸಿ ಮಾಡಿ ಕುದಿಸ್ಕೊಂಡಿದ್ದೀವಿ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತು ಸಿದ್ಧವಾಗಿದೆ. ಐದು ನಿಮಿಷ ಚೆನ್ನಾಗಿ ಕುದ್ದಿರೋದ್ರಿಂದ ಫ್ಲೇಮನ್ನು ಆಫ್ ಮಾಡಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಹಾ, ಎಷ್ಟು ಸೊಗಸಾಗಿ ಮೂಡಿ ಬಂದಿದೆ ಈ ಒಂದು ಬಿಸಿಬೇಳೆ ಬಾತ್ ಅಂದರೆ. ಖಂಡಿತ ಖಾರ ಬೂಂದಿ ಜೊತೆಗೆ ಇದನ್ನು ಕಾಂಬಿನೇಷನ್ ಮಾಡಿ ತಿಂತಾ ಇದ್ದರೆ, ತಾವಿಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸ್ ಮಾಡಿದ ನಂತರ ಬಿಸಿಬೇಳೆ ಬಾತು ಸ್ವಲ್ಪ ತೆಳ್ಳಗಿದೆ ಅಂತ ತಮ್ಗೆ ಅನಿಸ್ಬೋದು. ಬಟ್ ಇದು ತಣ್ಣಗಾದ ನಂತರ ಒಂದು ಹದಕ್ಕೆ ಚೆನ್ನಾಗಿರುತ್ತೆ. ನೀವು ತುಂಬ ಗಟ್ಟಿ ಮಾಡ್ಕೊಂಬಿಟ್ರೆ ಈಗಲೇ, ಆಮೇಲೆ ತಣ್ಣಗಾದ್ಮೇಲೆ ಮತ್ತಷ್ಟು ಗಟ್ಟಿಯಾಗುತ್ತೆ, ರುಚಿ ಅಷ್ಟು ಚೆನ್ನಾಗಿರಲ್ಲ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಗೋಧಿ ನುಚ್ಚಿನ ಬಿಸಿಬೇಳೆ ಬಾತನ್ನು ಬಹಳ ಸೊಗಸಾಗಿ ಸಿದ್ಧ ಮಾಡ್ಬೋದು ಅಂತ. ಹಾಗಿದ್ರೆ ಇವತ್ತು ನಾ ಮಾಡಿ ತಿಳಿಸಿದಂಥ ಈ Bisibele bath recipe ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಈ ವಿಡಿಯೋ ಬಗ್ಗೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.